ಎಲ್ಲರಿಗೂ ಸ್ವಾಗತ. ಇವತ್ ನಾವು ಒಂದು ತುಂಬಾ ವಿಶೇಷವಾದ ಕನ್ನಡ ಗ್ರಂಥದ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ. ಇದು ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರುವ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಸುಧಾ ಸೌರಭ ಅನ್ನುವ ಪುಸ್ತಕ. ಅದರ ಕೆಲವು ಆಯ್ದ ಭಾಗಗಳನ್ನು ಇವತ್ತು ನೋಡೋಣ. ನಮ್ಮ ಇವತ್ತಿನ ಚರ್ಚೆ ಮುಖ್ಯವಾಗಿ ಅಷ್ಟಲಕ್ಷಣಗಳ ಉಪಾಸನೆ ಅನ್ನೋ ಒಂದು ಪೂರಕ ಲೇಖನದ ಮೇಲೆ ಇರುತ್ತೆ. ಇದು ಒಂದು ದೊಡ್ಡ ಗ್ರಂಥದ ಭಾಗ ಅಂತೆ. ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದರ ಆಶೀರ್ವಾದದಿಂದ ಬಂದಿರೋದು ಅಂತಾನೂ ಉಲ್ಲೇಖ ಇದೆ. ನಾವು ಈ ಗ್ರಂಥದ ಆಯ್ದ ಭಾಗಗಳು ಮತ್ತೆ ಅದರ ಸಾರಾಂಶವನ್ನೇ ಆಧಾರವಾಗಿಟ್ಕೊಂಡಿದೀವಿ. ಹಾಗಾದ್ರೆ ನಮ್ಮ ಉದ್ದೇಶ ಏನು? ಸರಳವಾಗಿ ಹೇಳೋದಾದ್ರೆ, ಈ ಮೂಲಗಳನ್ನ ನೋಡಿ ಸಂಧ್ಯಾವಂದನೆ ಅಂದ್ರೆ ನಿಜವಾಗಿ ಏನು, ಆದ್ರೆ ಹಿಂದಿರೋ ಆ 8 ಮುಖ್ಯ ಲಕ್ಷಣಗಳು, ಅಂದ್ರೆ ಅಷ್ಟಲಕ್ಷಣಗಳು ಅಂತಾರಲ್ಲ ಅದು, ಮತ್ತೆ ಅದು ಗಾಯತ್ರಿ ಮಂತ್ರದ ಜೊತೆ ಹೇಗೆ ಸಂಬಂಧ ಹೊಂದಿದೆ ಅಂತ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ. ಒಂದ್ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ಈ ಲೇಖನ ಮೂಲ ಗ್ರಂಥದಲ್ಲಿ 143ನೇ ಸಂಚಿಕೆಯಂತೆ, ಅಂದ್ರೆ ಗಾಯತ್ರಿ ಜಪದ ಬಗ್ಗೆ ಹೇಳೋ 11ನೇ ಪರ್ವ, ಅದರ 13ನೇ ಅಧ್ಯಾಯ, ಅದರಲ್ಲಿ 23ನೇ ಪೂರಕ ಲೇಖನ ಎಷ್ಟು ನಿಖರವಾಗಿ ಗುರುತಿಸಿದ್ದಾರೆ ನೋಡಿ.
ಹೌದು, ಖಂಡಿತ. ಈ ಗ್ರಂಥ ಇದೆಯಲ್ಲ, ಇದು ಸಂಧ್ಯಾವಂದನೆಯನ್ನ ಕೇವಲ ಒಂದು ದಿನನಿತ್ಯದ ಕೆಲಸ ಅಂತ ನೋಡಲ್ಲ. ಅದೊಂದು, ಹೇಗೆ ಹೇಳೋದು, ಒಂದು ಆಧ್ಯಾತ್ಮಿಕ ತಪಸ್ಸು ಅಂತ ಪರಿಗಣಿಸುತ್ತೆ. ಇದರ ಮೂಲ ಉದ್ದೇಶ ಏನು ಅಂದ್ರೆ, ನಮ್ಮ ಹೊರಗಿನ ಮತ್ತೆ ಒಳಗಿನ ಸ್ವಭಾವವನ್ನ ಕಂಟ್ರೋಲ್ಗೆ ತಂದು ನಮ್ಮಲ್ಲಿ ಸುಪ್ತವಾಗಿರೋ ನಿಜವಾದ ಶಕ್ತಿಯನ್ನ ಜಾಗೃತಗೊಳಿಸಿ ಒಂದು ಅರಿವಿನ ಮಟ್ಟಕ್ಕೆ ತರೋದು. ಇದೊಂದು ಪರಿಪೂರ್ಣತೆ ಕಡೆಗೆ ಹೋಗೋ ದಾರಿ ಅಂತ ಗ್ರಂಥ ಹೇಳುತ್ತೆ.
ಹೌದು, ಮೂಲದಲ್ಲಿ ಈ ಆಚರಣೆ ಎಷ್ಟು ಮುಖ್ಯ ಅಂತ ವಿಶೇಷವಾಗಿ ಬ್ರಾಹ್ಮಣ ಸಮುದಾಯಕ್ಕೆ ಒತ್ತಿ ಹೇಳಿದ್ದಾರೆ. ತಮ್ಮ ಧರ್ಮವನ್ನ ಕಾಪಾಡ್ಕೊಳ್ಳೋಕೆ ಇದು ಬೇಕೇ ಬೇಕು, ಇದನ್ನ ಮಾಡಿಲ್ಲ ಅಂದ್ರೆ ಅಶುದ್ಧರಾಗ್ತಾರೆ, ಬೇರೆ ಕೆಲಸಗಳಿಗೆ ಅರ್ಹತೆ ಇಲ್ಲಲ್ಲ ಅಂತೆಲ್ಲ ವಿವರ ಇದೆ. ಆದ್ರೆ ಸರಿ, ಅದರಿಂದ ಆಗೋ ಒಳ್ಳೆ ಪರಿಣಾಮಗಳ ಬಗ್ಗೆ ನಾವು ಗಮನ ಹರಿಸೋಣ ಅಲ್ವಾ?
ಒಳಗಿನ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತೆ. ಅಂದರೆ ಪಾಪ ದೋಷಗಳ ನಿವಾರಣೆ. ಆಮೇಲೆ ಮನಸ್ಸಿನ ಏಕಾಗ್ರತೆ ಹೆಚ್ಚುತ್ತೆ, ಚಂಚಲತೆ ಕಡಿಮೆ ಆಗುತ್ತೆ. ಮತ್ತೆ ಆಧ್ಯಾತ್ಮಿಕವಾಗಿ ಬೆಳೆಯೋಕೆ, ಅಂದ್ರೆ ದೇವರಲ್ಲಿ ಶ್ರದ್ಧೆ, ಭಕ್ತಿ ಎಲ್ಲ ದೃಢ ಆಗೋಕೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ ನೋಡಿ, ವ್ಯಕ್ತಿಯ ಅಂತಃಪ್ರೇರಣೆ, ಅಂದ್ರೆ ಇಂಟ್ಯೂಷನ್ ಅಂತೀವಲ್ಲ, ಅದು ಜಾಗೃತ ಆಗಿ ಸರಿ ದಾರಿಯಲ್ಲಿ ನಡೆಯೋಕೆ ಪ್ರೇರಣೆ ಸಿಗುತ್ತೆ ಅಂತಾರೆ. ಹಿಂದಿನ ಜನ್ಮದ ಅಜ್ಞಾನ ಹೋಗಿ ಸಂಸ್ಕಾರವಂತನಾಗುತ್ತಾನೆ. ಶರೀರಕ್ಕೆ, ಮನಸ್ಸಿಗೆ ಒಂದು ಥರ ತೇಜಸ್ಸು ಬರುತ್ತೆ ಅಂತಾನೂ ಹೇಳಿದ್ದಾರೆ. ಒಳ್ಳೆ ಗುಣಗಳು ಅಂದ್ರೆ ಕರುಣೆ, ಕ್ಷಮೆ, ಸಂತೋಷ ಇವೆಲ್ಲ ಜಾಸ್ತಿ ಆಗುತ್ತೆ. ಸಂಕಲ್ಪ ಶಕ್ತಿ ಹೆಚ್ಚುತ್ತೆ. ನಾನು ಅನ್ನೋ ಅಹಂಕಾರ ಕಡಿಮೆ ಆಗುತ್ತೆ.
ಆಯಾ ದಿನ ಮಾಡಿದ ಪಾಪಗಳಿಗೆ ಪ್ರಾಯಶ್ಚಿತ್ತ ಆಗುತ್ತೆ, ಮತ್ತೆ ಪ್ರಾಣಾಯಾಮದಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತನೂ ಇದೆ.
ಓಹೋ, ಇಷ್ಟೆಲ್ಲ ಪ್ರಯೋಜನಗಳಿವೆ ಅಂದ್ಮೇಲೆ ಒಂದು ಪ್ರಶ್ನೆ ಬರುತ್ತೆ ಮನ್ಸಿಗೆ. ಈ ಕ್ರಿಯೆಗಳನ್ನ ಸುಮ್ಮನೆ ಯಾಂತ್ರಿಕವಾಗಿ ಮಾಡ್ಬಿಟ್ಟೆ ಸಾಕಾಗುತ್ತಾ, ಅಥವಾ ಇದರ ಹಿಂದೆ ಇನ್ನೂ ಏನಾದ್ರೂ ಇದೆಯಾ?
ಬಹಳ ಮುಖ್ಯವಾದ ಪ್ರಶ್ನೆ ಕೇಳಿದ್ರಿ. ಗ್ರಂಥ ಇದನ್ನೇ ಮತ್ತೆ ಮತ್ತೆ ಹೇಳೋದು. ಕೇವಲ ಮೆಕ್ಯಾನಿಕಲ್ ಆಗಿ, ಅಂದ್ರೆ ಅರ್ಥ ಗೊತ್ತಿಲ್ಲದೆ, ಶ್ರದ್ಧೆ ಇಲ್ಲದೆ ಮಾಡಿದ್ರೆ ಪೂರ್ತಿ ಫಲ ಸಿಗಲ್ಲ. ಅನುಸಂಧಾನ ಪೂರ್ವಕವಾಗಿ ಮಾಡಬೇಕು ಅಂತಾರೆ. ಇಲ್ಲಿ ಅನುಸಂಧಾನ ಅಂದ್ರೆ ಏನು ಗೊತ್ತಾ? ಸುಮ್ಮನೆ ಮಂತ್ರ ಬಾಯಲ್ಲಿ ಹೇಳೋದಲ್ಲ, ಅದರ ಒಂದೊಂದು ಪದದ ಅರ್ಥ, ಆ ಪದ ಸೂಚಿಸೋ ದೇವರ ಗುಣ ಅಥವಾ ಕೆಲಸ, ಇದನ್ನ ಮನಸ್ಸಲ್ಲಿ ಆಳವಾಗಿ ಚಿಂತನೆ ಮಾಡೋದು.
ಓ, ಹಾಗಾದ್ರೆ ಅರ್ಥ ಮಾಡ್ಕೊಂಡ್ ಮಾಡೋದು ಮುಖ್ಯ.
ಹೌದು, ಹಾಗೆ ಶ್ರದ್ಧಾಭಕ್ತಿಯಿಂದ ಅರ್ಥ ತಿಳಿದು ಮಾಡಿದಾಗ ಮಾತ್ರ ಅದು ಮಹಾಫಲದಾಯಕ ಆಗುತ್ತೆ.
ಹಾಗಾದ್ರೆ ಅನುಸಂಧಾನ ಅನ್ನೋದೇ ಇಲ್ಲಿ ಮುಖ್ಯವಾದ ವಿಷಯ ಅನ್ಸುತ್ತೆ. ಕೇವಲ ಕ್ರಿಯೆಯಲ್ಲ, ಅದರ ಹಿಂದಿನ ಚಿಂತನೆ.
ಹೌದು ಹೌದು. ಅದಕ್ಕೆ ನೋಡಿ, ಗ್ರಂಥದಲ್ಲಿ ಸಂಧ್ಯಾವಂದನೆಯನ್ನ ಬರೀ ಕರ್ಮ ಅನ್ನಲ್ಲ, ಜಪಯಜ್ಞ ಅಂತಾನೂ ಕರೀತಾರೆ. ಭಗವದ್ಗೀತೆಯಲ್ಲಿ ಯಜ್ಞಾನಾಂ ಜಪಯಜ್ಞೋಸ್ಮಿ ಅಂತ ಕೃಷ್ಣನೇ ಹೇಳಿದ್ದಾನೆಲ್ಲ, ಹಾಗೆ ಜಪಯಜ್ಞ ಅನ್ನೋದು ದೇವರ ವಿಶೇಷ ಸಾನ್ನಿಧ್ಯ ಇರೋ ಶ್ರೇಷ್ಠ ಯಜ್ಞ. ಈ ಅನುಸಂಧಾನದಿಂದ ಏನಾಡುತ್ತೆ ಅಂದ್ರೆ, ನಾನು ಸುಮ್ಮನೆ ಮಂತ್ರ ಹೇಳ್ತಿಲ್ಲ, ಇದೊಂದು ಯಜ್ಞ ಮಾಡ್ತಿದ್ದೀನಿ, ಇದು ದೇವರ ಪೂಜೆಯೇ ಅನ್ನೋ ಭಾವನೆ ಬರುತ್ತೆ.
ಆ ಭಾವನೆ ಬಂದಾಗ ಆಚರಣೆಯ ಅನುಭವವೇ ಬೇರೆ ಇರಬೇಕು.
ಖಂಡಿತ, ಅದು ಆಚರಣೆಯ ಸ್ವರೂಪವನ್ನೇ ಬದಲಾಯಿಸ್ಬಿಡುತ್ತೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ, ದೇವಪೂಜೆಗಿಂತ ಇದು ಸುಲಭ ಅಂತಾನೂ ಗ್ರಂಥದಲ್ಲಿ ಹೇಳಿದೆ.
ಹೌದಾ? ಯಾಕೆ ಹಾಗೆ?
ಯಾಕಂದ್ರೆ ಇಲ್ಲಿ ನಮ್ಮ ಹೃದಯದಲ್ಲೇ ಇರೋ ದೇವರನ್ನ ಅಲ್ಲೇ ನೇರವಾಗಿ ಧ್ಯಾನ ಮಾಡೋದು. ದೇವಪೂಜೆಲಿ ಆದ್ರೆ ವಿಗ್ರಹ ತರೋದು, ಆವಾಹನೆ, ಆಮೇಲೆ ವಿಸರ್ಜನೆ, ಈ ತರಹದ ಕ್ಲಿಷ್ಟವಾದ ಪ್ರಕ್ರಿಯೆಗಳು ಇರಲ್ಲ.
ಇದು ನಿಜಕ್ಕೂ ಆಸಕ್ತಿಕರವಾಗಿದೆ. ಹಾಗಾದ್ರೆ ಈ ಅನುಸಂಧಾನದ ಮುಖ್ಯ ಭಾಗವಾದ ಗಾಯತ್ರಿ ಮಂತ್ರ, ಅದರ ಹಿಂದಿನ ತತ್ವ ಏನು? ಇಲ್ಲಿ ನಾವು ಅಷ್ಟಲಕ್ಷಣಗಳ ಬಗ್ಗೆ ಮಾತಾಡ್ಬೇಕು ಅಲ್ವಾ?
ಹೌದು, ನೀವು ಸರಿಯಾದ ಪಾಯಿಂಟ್ಗೆ ಬಂದ್ರಿ. ಈ ಲೇಖನದ ಮುಖ್ಯ ವಿಷಯವೇ ಅದು, ಅಷ್ಟಲಕ್ಷಣಗಳು. ಇವು ಭಗವಂತನ 8 ಅತಿ ಮುಖ್ಯವಾದ ಕೆಲಸಗಳು ಅಥವಾ ಲಕ್ಷಣಗಳು. ಬ್ರಹ್ಮಸೂತ್ರದ ಎರಡನೇ ಸೂತ್ರ ಇದೆಯಲ್ಲ, ಜನ್ಮಾದ್ಯಸ್ಯ ಯತಃ ಅಂತ, ಅಂದ್ರೆ ಯಾವುದರಿಂದ ಈ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯ ಎಲ್ಲ ಆಗುತ್ತೋ ಅದೇ ಬ್ರಹ್ಮ ಅಂತ ಅರ್ಥ. ಆ ಸೂತ್ರದಲ್ಲಿ ಇದನ್ನ ಸೂಚ್ಯವಾಗಿ ಹೇಳಿದ್ದಾರೆ ಅಂತ ಈ ಗ್ರಂಥ ವಿವರಿಸುತ್ತೆ.
ಆ 8 ಲಕ್ಷಣಗಳು ಯಾವುವು ಅಂತ ಸ್ವಲ್ಪ ವಿವರವಾಗಿ ಹೇಳ್ತೀರಾ?
ಖಂಡಿತ. ಮೂಲದಲ್ಲಿ ಹೇಗೆ ವಿವರಿಸಿದ್ದಾರೆ ಅಂದ್ರೆ, ಮೊದಲನೇದು ಸೃಷ್ಟಿ, ಅಂದ್ರೆ ಈ ಇಡೀ ಜಗತ್ತು, ಅದರಲ್ಲಿರೋ ಎಲ್ಲಾ ವಸ್ತುಗಳನ್ನ ಸೃಷ್ಟಿ ಮಾಡೋದು. ಎರಡನೇದು ಸ್ಥಿತಿ, ಸೃಷ್ಟಿ ಮಾಡಿದ ಜಗತ್ತನ್ನ ಕಾಪಾಡೋದು, ಪಾಲನೆ ಮಾಡೋದು.
ಮೂರನೇದು ಲಯ ಅಥವಾ ಸಂಹಾರ, ಜಗತ್ತಿಗೆ ಅದರ ಕೊನೆಗಾಲ ಬಂದಾಗ ಅದನ್ನ ನಾಶ ಮಾಡೋದು. ನಾಲ್ಕನೇದು ನಿಯಮನ, ಜಗತ್ತಿನ ಎಲ್ಲಾ ವ್ಯವಹಾರಗಳನ್ನ ನಿಯಂತ್ರಣ ಮಾಡೋದು, ಜೀವಿಗಳನ್ನ ಅವರವರ ಕರ್ಮದ ಪ್ರಕಾರ ಬೇರೆ ಬೇರೆ ಕೆಲಸಗಳಲ್ಲಿ ತೊಡಗಿಸೋದು. ಐದನೇದು ಜ್ಞಾನ, ಜೀವಿಗಳಿಗೆ ತಿಳುವಳಿಕೆ, ಅರಿವನ್ನ ಕೊಡೋದು. ಆರನೇದು ಅಜ್ಞಾನ, ಜ್ಞಾನವನ್ನ ಮರೆ ಮಾಡೋದು ಅಥವಾ ಅಜ್ಞಾನವನ್ನ ಕೊಡೋದು. ಏಳನೇದು ಬಂಧ, ಜೀವಿಗಳನ್ನ ಈ ಸಂಸಾರ ಚಕ್ರದಲ್ಲಿ ಬಂಧನದಲ್ಲಿ ಸಿಲುಗಿಸೋದು. ಮತ್ತು ಎಂಟನೇದು ಮೋಕ್ಷ, ಆ ಸಂಸಾರ ಬಂಧನದಿಂದ ಬಿಡುಗಡೆ ಅಂದ್ರೆ ಮುಕ್ತಿಯನ್ನ ಕೊಡೋದು.
ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ. ದೇವ್ರು ಜಗತ್ತಲ್ಲಿ ಅದೆಷ್ಟೋ ಕೆಲಸ ಮಾಡ್ತಾನೆ, ಮಳೆ ಬರೋದು, ಗಾಳಿ ಬೀಸೋದು, ಹೀಗೆ. ಹಾಗಿರುವಾಗ ಈ ಎಂಟನ್ನೇ ಯಾಕೆ ಅಷ್ಟಲಕ್ಷಣಗಳು ಅಂತ ಮುಖ್ಯವಾಗಿ ತಗೊಂಡಿದ್ದಾರೆ?
ಒಳ್ಳೆ ಪ್ರಶ್ನೆ. ಅದಕ್ಕೆ ಗ್ರಂಥದಲ್ಲಿ ಸ್ಪಷ್ಟ ಉತ್ತರ ಇದೆ. ಈ 8 ಲಕ್ಷಣಗಳು ಅವಶ್ಯ ಜ್ಞೇಯ ಅಂತೆ. ಅಂದ್ರೆ ಮೋಕ್ಷ ಬೇಕು ಅಂದ್ರೆ ಅಥವಾ ಮೋಕ್ಷ ಅಂದ್ರೆ ಏನು ಅಂತ ಅರ್ಥ ಮಾಡ್ಕೋಬೇಕು ಅಂದ್ರೆ ಈ 8ರ ಬಗ್ಗೆ ತಿಳುವಳಿಕೆ ಇರಲೇಬೇಕು. ಇವುಗಳನ್ನ ತಿಳಿದುಕೊಂಡ್ರೆ ಈ ಬ್ರಹ್ಮಾಂಡ ಹೇಗೆ ಕೆಲಸ ಮಾಡುತ್ತೆ, ಅದರಲ್ಲಿ ದೇವರ ಪಾತ್ರ ಏನು, ಜೀವಿಗಳ ಸ್ಥಿತಿ ಏನು ಅನ್ನೋದು ಸ್ಪಷ್ಟವಾಗುತ್ತೆ. ಮೂಲದಲ್ಲಿ ಒಂದು ಶ್ಲೋಕ ಕೂಡ ಉಲ್ಲೇಖಿಸಿದ್ದಾರೆ. ಸೃಷ್ಟಿ ರಕ್ಷಾಹೃತಿ ಜ್ಞಾನ ನಿಯತಿ ಜಾನಬಂಧನೆ ಮೋಕ್ಷಂಚ ವಿಷ್ಣುತ ಏವ ಜ್ಞೇಯ ನಾಣ್ಯತಃ ಕ್ವಚಿತ್ ಅಂತ. ಅಂದ್ರೆ ಈ 8 ಕೆಲಸಗಳು ವಿಷ್ಣುವಿನಿಂದಲೇ ಆಗೋದು, ಬೇರೆ ಯಾರಿಂದಲೂ ಸ್ವತಂತ್ರವಾಗಿ ಅಲ್ಲ. ಮತ್ತೆ ಇವುಗಳನ್ನ ತಿಳಿಯೋದೇ ಮೋಕ್ಷ ಸಾಧನೆಗೆ ಬೇಸಿಕ್ ಅಂತ ಅರ್ಥ.
ಅದ್ಭುತ. ಅಂದ್ರೆ ಬ್ರಹ್ಮಾಂಡದ ಈ 8 ಮೂಲಭೂತ ಕಾರ್ಯಗಳನ್ನ ತಿಳಿಯೋದೇ ಒಂದು ದೊಡ್ಡ ವಿಷಯ. ಸರಿ, ಈಗ ಹೇಳಿ, ಈ ಅಷ್ಟಲಕ್ಷಣಗಳು ಗಾಯತ್ರಿ ಮಂತ್ರದಲ್ಲಿ ಹೇಗೆ ಸೇರ್ಕೊಂಡಿವೆ? ಇದನ್ನ ತಿಳಿಯೋಕೆ ತುಂಬಾನೇ ಕುತೂಹಲ ಆಗ್ತಿದೆ.
ಹೌದು, ಇದು ಚರ್ಚೆಯ ಅತ್ಯಂತ ಆಳವಾದ ಭಾಗ ಅನ್ಬೋದು. ಗ್ರಂಥದಲ್ಲಿ ಗಾಯತ್ರಿ ಮಂತ್ರದ ಒಂದೊಂದೇ ಪದವನ್ನ ಈ ಅಷ್ಟಲಕ್ಷಣಗಳ ಜೊತೆ ಹೇಗೆ ಜೋಡಿಸಿದ್ದಾರೆ ಅಂತ ವಿವರವಾಗಿ ತೋರಿಸಿದ್ದಾರೆ. ಮೊದಲು ತತ್, ಈ ಪದ ಇದೆಯಲ್ಲ, ಇದು ದೇವರ ಸರ್ವವ್ಯಾಪಕತೆಯನ್ನ ಸೂಚಿಸತ್ತೆ. ಅಂದ್ರೆ ದೇಶ, ಕಾಲ, ವಸ್ತು ಎಲ್ಲದರಲ್ಲೂ ಇರೋದು. ಇದು ಸೃಷ್ಟಿಗೆ ಮೂಲಾಧಾರ. ಅಷ್ಟೇ ಅಲ್ಲ, ವಸ್ತುಗಳಿಗೆ ಅವುಗಳ ಸ್ವಭಾವ, ಗುಣಧರ್ಮಗಳನ್ನ ಕೊಟ್ಟು ಸ್ಥಿತಿಯಲ್ಲಿ ಇಡೋದು ಕೂಡ ತತ್ ಶಬ್ದದ ಅರ್ಥದಲ್ಲೇ ಬರುತ್ತೆ. ಆಮೇಲೆ ಸವಿತುಹು, ಇದು ಸವಿತೃ ದೇವನಿಗೆ ಸಂಬಂಧಿಸಿದು. ಸೂರ್ಯನ ತರಹ ಪ್ರೇರಣೆ ಕೊಡುವ ಶಕ್ತಿ ಇರೋ ದೇವರನ್ನ ಸೂಚಿಸುತ್ತೆ. ಜೀವಿಗಳ ಸ್ವಭಾವಕ್ಕೆ ತಕ್ಕ ಹಾಗೆ ಬೇರೆ ಬೇರೆ ತರಹದ ಸೃಷ್ಟಿಗಳನ್ನ ಮಾಡೋದು ಸೃಷ್ಟಿ. ಇದರ ಅರ್ಥ ಮೋಕ್ಷವನ್ನ ಕೊಡುವಂತಹ ವಿಶೇಷ ಸೃಷ್ಟಿಯನ್ನ ಮಾಡೋದು ಕೂಡ ಇದರಲ್ಲೇ ಸೇರಿದೆ. ಇನ್ನು ವರೇಣ್ಯಂ ಅಂದ್ರೆ ಶ್ರೇಷ್ಠನು, ಪೂಜೆಗೆ ಯೋಗ್ಯನು ಅಂತ. ಯಾಕೆ ಶ್ರೇಷ್ಠ? ಯಾಕೆಂದರೆ ಆತ ಅನಂತ ಒಳ್ಳೆ ಗುಣಗಳಿಂದ ತುಂಬಿದಾನೆ. ಮುಖ್ಯವಾಗಿ ಈ ಸೃಷ್ಟಿ, ಸ್ಥಿತಿ, ಲಯದಂತಹ 8 ದೊಡ್ಡ ಕೆಲಸಗಳನ್ನ ಮಾಡೋದ್ರಿಂದ ಆತ ಪೂಜ್ಯ. ಈ ಲಕ್ಷಣಗಳೇ ನಮಗೆ ಆತನನ್ನ ಭಜಿಸೋಕೆ ಪ್ರೇರಣೆ ಕೊಡುತ್ತೆ.
ಮುಂದೆ ಭರ್ಗಃ. ಈ ಪದಕ್ಕೆ ಸಾಮಾನ್ಯವಾಗಿ ತೇಜಸ್ಸು ಅಥವಾ ಪಾಪನಾಶಕ ಶಕ್ತಿ ಅಂತ ಅರ್ಥ ಹೇಳ್ತೀವಿ. ಆದರೆ ಇಲ್ಲಿ ಗ್ರಂಥ ಇದನ್ನ ರಕ್ಷಣೆ, ಸ್ಥಿತಿ, ನಿಯಮನ ಮತ್ತೆ ಪ್ರಳಯ ಕಾಲದಲ್ಲಿ ಸಂಹಾರ, ಲಯ ದ ಜೊತೆ ಜೋಡಿಸುತ್ತೆ. ಅಷ್ಟೇ ಅಲ್ಲ, ಕೆಟ್ಟವರಿಗೆ ಕೆಟ್ಟ ಬುದ್ಧಿ ಕೊಟ್ಟು ನಾಶ ಮಾಡೋದಿದೆಯಲ್ಲ, ಇದು ನಿಯಮನ ಮತ್ತು ಲಯದ ಒಂದು ವಿಧ ಅನ್ಬಹುದು. ಅದು ಕೂಡ ಭರ್ಗಃ ಪದದ ಅರ್ಥದಲ್ಲೇ ಬರುತ್ತೆ.
ಓ, ಒಂದೇ ಪದಕ್ಕೆ ಇಷ್ಟೆಲ್ಲ ಆಳವಾದ ಅರ್ಥಗಳಾ? ಭರ್ಗಃ ಅಂದ್ರೆ ಬರೀ ತೇಜಸ್ಸು ಮಾತ್ರ ಅಲ್ಲ, ರಕ್ಷಣೆ, ನಿಯಂತ್ರಣ, ಸಂಹಾರ ಎಲ್ಲವೂ ಸೇರಿದೆ ಅನ್ನೋದು ಗಮನಿಸಬೇಕಾದ ಅಂಶ.
ಹೌದು. ಇನ್ನು ದೇವಸ್ಯ ಪದ ನೋಡಿ. ದೇವಸ್ಯ, ಇದಕ್ಕೆ ಬಹಳ ವಿಸ್ತಾರವಾದ ಅರ್ಥ ಇದೆ. ಮುಖ್ಯವಾಗಿ ಸಂಸಾರ ಬಂಧನದಿಂದ ಬಿಡಿಸೋನು, ಮೋಕ್ಷ. ಮುಕ್ತಿಗೆ ಅರ್ಹರಾದವರನ್ನ ಶಾಶ್ವತ ಆನಂದಕ್ಕೆ ತಲುಪಿಸೋನು, ಮೋಕ್ಷ. ಹಾಗೆಯೇ ಜೀವಿಗಳನ್ನ ಅವರವರ ಸ್ವಭಾವಕ್ಕೆ ತಕ್ಕ ಹಾಗೆ ಸಂಸಾರ ಬಂಧನದಲ್ಲಿ ಇಡೋನು, ಬಂಧ. ಸೃಷ್ಟಿಯಂತಹ ಆಟಗಳನ್ನ ಆಡೋನು. ಬ್ರಹ್ಮ ರುದ್ರರಂತಹ ದೇವರನ್ನ ಮೀಡಿಯಂ ಆಗಿಟ್ಕೊಂಡು ತಾನು ಮಾತ್ರ ಸ್ವತಂತ್ರವಾಗಿ ಎಲ್ಲ ಕೆಲಸ ಮಾಡೋನು, ನಿಯಮನ. ಗ್ರಂಥ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ದೇವಸ್ಯ ಪದವನ್ನ ಈ 8 ಲಕ್ಷಣಗಳಿಗೆ ಸಂಬಂಧಿಸಿದ ದೇವರ 8 ವಿಶೇಷ ರೂಪಗಳ ಜೊತೆ ಲಿಂಕ್ ಮಾಡುತ್ತೆ. ಸೃಷ್ಟಿಗೆ ಚತುರ್ಮುಖ ಬ್ರಹ್ಮನಲ್ಲಿರೋ ಭಗವದ್ರೂಪ, ಸ್ಥಿತಿಗೆ ವೈಕುಂಠವಾಸಿ ರೂಪ, ಸಂಹಾರಕ್ಕೆ ನೃಸಿಂಹ ಅಥವಾ ರುದ್ರನೊಳಗಿನ ರೂಪ, ನಿಯಮನಕ್ಕೆ ಅನಿರುದ್ಧ, ಜ್ಞಾನಕ್ಕೆ ಪ್ರದ್ಯುಮ್ನ, ಅಜ್ಞಾನಕ್ಕೆ ಸಂಕರ್ಷಣ, ಬಂಧಕ್ಕೆ ವಾಸುದೇವ ಮತ್ತು ಮೋಕ್ಷಕ್ಕೆ ನಾರಾಯಣ ರೂಪ. ಇದನ್ನ ಓಂಕಾರದ 8 ಅಂಶಗಳಿಗೂ ಅ, ಉ, ಮ, ಬಿಂದು, ನಾದ, ಕಲಾ, ಶಾಂತ, ಅತಿಶಾಂತ ಹೋಲಿಸಿದ್ದಾರೆ.
ಇದು ನಿಜಕ್ಕೂ ಬೆರಗು ಮೂಡಿಸುತ್ತಿದೆ. ದೇವಸ್ಯ ಅನ್ನೋ ಒಂದೇ ಪದದಲ್ಲಿ ಇಡೀ ಅಷ್ಟಲಕ್ಷಣಗಳ ಸಾರವೇ ಇದೆಯಲ್ಲ ಅನ್ನೋ ಹಾಗೆ ಕಾಣ್ತಿದೆ. ಆ 8 ರೂಪಗಳ ಚಿಂತನೆ ಇದೆಯಲ್ಲ, ಅದು ಬಹಳ ಗಹನವಾಗಿದೆ.
ಹೌದು. ಇನ್ನು ಮುಂದಿನ ಭಾಗಕ್ಕೆ ಬರೋಣ. ಧೀಮಹಿ ಅಂದ್ರೆ ನಾವು ಧ್ಯಾನಿಸ್ತೀವಿ. ಯಾರನ್ನ? ಹಿಂದೆ ಹೇಳಿದ ಆ 8 ಜಗತ್ಕಾರ್ಯಗಳನ್ನ ಮಾಡೋ ಎಲ್ಲರಿಗಿಂತ ಶ್ರೇಷ್ಠನಾದ ದೇವರನ್ನ. ಆತ ಬ್ರಹ್ಮಾದಿ ದೇವರ ಒಳಗೆ ನಿಂತು ಸ್ವತಂತ್ರವಾಗಿ ಕೆಲಸಗಳನ್ನ ಮಾಡ್ತಾನೆ ಅಂತ ತಿಳಿಯೋದೇ ಇಲ್ಲಿನ ಅನುಸಂಧಾನ. ಕೊನೆದಾಗಿ ಧಿಯೋಯೋನಃ ಪ್ರಚೋದಯಾತ್, ಯಾರು ನಮ್ಮ ಬುದ್ಧಿಗಳನ್ನ ಧೀ ಪ್ರೇರೇಪಿಸ್ತಾನೋ ಅಂತ. ಯೋಗ್ಯರಾದ ನಮಗೆ ಒಳ್ಳೆ ದಾರಿಯಲ್ಲಿ ಹೋಗಕ್ಕೆ ಬೇಕಾದ ಸದ್ಬುದ್ಧಿಯನ್ನ ಪ್ರೇರೇಪಿಸಲಿ ಅಂತ ಪ್ರಾರ್ಥನೆ ಮಾಡೋದು ಇದರ ಮುಖ್ಯ ಅರ್ಥ. ಇಲ್ಲಿ ಗ್ರಂಥ ಒಂದು ಸೂಕ್ಷ್ಮವಾದ ವಿಷಯವನ್ನು ಹೇಳುತ್ತೆ. ಕೆಟ್ಟವರಿಗೆ ಕೆಟ್ಟ ಬುದ್ಧಿಯನ್ನ ಪ್ರೇರೇಪಿಸೋನೋ ಅವನೇ ಅಂತೆ. ಇದು ನಿಯಮನ ಮತ್ತು ಅಜ್ಞಾನಕ್ಕೆ ಸಂಬಂಧಿಸಿದ್ದು. ನಮ್ಮ ಸುತ್ತ ನಡೀತಿರೋ ಈ ಸೃಷ್ಟಿ, ಸ್ಥಿತಿ, ಲಯದಂತಹ 8 ಕೆಲಸಗಳನ್ನ ನೋಡಿ ಅದರ ಹಿಂದಿರೋ ದೇವರ ಮಹತ್ವವನ್ನ ತಿಳಿದು ಆತನಲ್ಲಿ ಭಕ್ತಿ ಬರೋ ಹಾಗೆ ನಮ್ಮ ಬುದ್ಧಿಯನ್ನ ಪ್ರೇರೇಪಿಸಲಿ ಅನ್ನೋದೇ ಇದರ ತಾತ್ಪರ್ಯ.
ಹಾಗಾದ್ರೆ ಈ ಗ್ರಂಥದ ಪ್ರಕಾರ ಗಾಯತ್ರಿ ಮಂತ್ರವನ್ನ ಅನುಸಂಧಾನಪೂರ್ವಕವಾಗಿ ಜಪ ಮಾಡೋದು ಅಂದ್ರೆ ಬರೀ ಪದಗಳನ್ನ ಹೇಳೋದಲ್ಲ, ಬದಲಿಗೆ ಈ ಬ್ರಹ್ಮಾಂಡದ ಸೃಷ್ಟಿಯಿಂದ ಹಿಡಿದು ಮೋಕ್ಷದವರೆಗಿನ ಆ 8 ಮಹಾಶಕ್ತಿಗಳನ್ನ ನಡೆಸೋ ದೇವರನ್ನೇ ನೇರವಾಗಿ ಧ್ಯಾನ ಮಾಡೋದು ಅಂತಾಯ್ತು. ಇದು ನಿಜಕ್ಕೂ ಒಂದು ಅತ್ಯಂತ ಆಳವಾದ ಚಿಂತನೆ. ಬರೀ 24 ಅಕ್ಷರಗಳಲ್ಲಿ ಇಡೀ ವಿಶ್ವದ ಕೆಲಸದ ಆಧ್ಯಾತ್ಮಿಕ ನೋಟ ಇದೆ ಅಂದ್ರೆ ಆಶ್ಚರ್ಯ ಆಗುತ್ತೆ.
ಅದೇ ಈ ಗ್ರಂಥದ ಒಳನೋಟ. ಇದು ಗಾಯತ್ರಿ ಮಂತ್ರದ ಪೂಜೆಯನ್ನ ಒಂದು ಸಾಮಾನ್ಯ ಆಚರಣೆಯಿಂದ ಒಂದು ಫಿಲಾಸಾಫಿಕಲ್ ಮತ್ತು ಸ್ಪಿರಿಚುವಲ್ ಅನುಭವದ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಗ್ರಂಥ ಇದನ್ನ ನಾರಾಯಣಾರೂಢ, ನಾರಾಯಣನೇ ಈ ಎಂಟಕ್ಕೂ ಆಧಾರ, ಮತ್ತೆ ಪ್ರಣವಾರೂಢ, ಓಂಕಾರದ ದೃಷ್ಟಿಯಿಂದ ಅಂತ ಬೇರೆ ಬೇರೆ ಆಯಾಮಗಳಲ್ಲೂ ವಿಶ್ಲೇಷಿಸುತ್ತೆ. ಅದರ ಆಳವನ್ನ ಇನ್ನೂ ಜಾಸ್ತಿ ಮಾಡುತ್ತೆ. ಇದೇ ಕಾರಣಕ್ಕೆ ಗ್ರಂಥ ಗಾಯತ್ರಿಯನ್ನ ವೇದಮಾತೆ ಅಂತ ಕರೆಯೋದು. ಇದರ ಒಳಗಿನ ಅರ್ಥ ತಿಳಿದ್ರೆ ಇಡೀ ವೇದದ ಸಾರ ತಿಳಿದ ಹಾಗೆ ಅಂತ ಹೇಳ್ತಾರೆ. ಸಂಧ್ಯಾವಂದನೆ ಆಚರಣೆ ಅಂದ್ರೆ ಸ್ನಾನ, ಆಚಮನ, ಪ್ರಾಣಾಯಾಮ, ಅರ್ಘ್ಯ ಕೊಡೋದು, ಈ ಥರದ ದೈಹಿಕ ಕ್ರಿಯೆಗಳು ಮತ್ತೆ ಈ ರೀತಿಯ ಆಳವಾದ ಮಾನಸಿಕ ಚಿಂತನೆ ಅಂದ್ರೆ ಅನುಸಂಧಾನ, ಇವೆರಡೂ ಸೇರುತ್ತೆ. ಒಂದೊಂದು ಕ್ರಿಯೆಗೂ, ಉದಾಹರಣೆಗೆ ಆಚಮನಕ್ಕೆ 24 ತತ್ವಗಳ ಪರಿಚಯ, ಪ್ರಾಣಾಯಾಮಕ್ಕೆ ದೋಷ ನಿವಾರಣೆ, ಹೀಗೆ ಒಳಗಿನ ಅರ್ಥಗಳನ್ನ ಗ್ರಂಥ ವಿವರಿಸುತ್ತೆ.
ಸರಿ, ಈಗ ಜ್ಞಾನವನ್ನು ಬೇಗ ಮತ್ತೆ ಆಳವಾಗಿ ತಿಳಿಬೇಕು ಅಂತ ಬಯಸೋ ಕೇಳುಗರಿಗೆ ಇದು ಹೇಗೆ ಸಂಬಂಧಿಸಿದೆ ಅಂತ ನೋಡಿದ್ರೆ, ಗಾಯತ್ರಿಯ ಈ ಅಂತರಂಗವನ್ನ ಅರ್ಥ ಮಾಡಿಕೊಳ್ಳೋದೇ ಜ್ಞಾನ ಗಳಿಸೋಕೆ ಒಂದು ಮುಖ್ಯ ದಾರಿ ಅಂತ ಈ ಮೂಲ ಸ್ಪಷ್ಟವಾಗಿ ಹೇಳ್ತಿದೆ ಅನ್ಸುತ್ತೆ. ಕೇವಲ ಹೊರಗಿನ ಆಚರಣೆ ಮಾಡೋದ್ರಿಂದ ಆಳವಾದ ತಿಳುವಳಿಕೆಗೆ ಹೋದಾಗ ಆ ಜ್ಞಾನ ಹೆಚ್ಚು ಪರಿಣಾಮಕಾರಿಯಾಗುತ್ತೆ, ಆಚರಣೆಗೂ ಹೆಚ್ಚು ಫಲ ಸಿಗುತ್ತೆ ಅಲ್ವಾ?
ಖಂಡಿತ. ಅದಕ್ಕೆ ಗ್ರಂಥದಲ್ಲಿ ಶ್ರದ್ಧೆ ಎಷ್ಟು ಮುಖ್ಯ ಅಂತ ಪದೇ ಪದೇ ಒತ್ತಿ ಹೇಳಿದ್ದಾರೆ. ಛಾಂದೋಗ್ಯ ಉಪನಿಷತ್ತಿನ ಒಂದು ವಾಕ್ಯವನ್ನ ಉಲ್ಲೇಖಿಸ್ತಾರೆ. ಯಥೇವ ವಿದ್ಯೆಯ ಕರೋತಿ ಶ್ರದ್ಧೆಯ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ. ಇದರ ಸರಳ ಅರ್ಥ ಏನು ಅಂದ್ರೆ, ಜ್ಞಾನದಿಂದ, ವಿದ್ಯೆ, ಶ್ರದ್ಧೆಯಿಂದ ಮತ್ತೆ ಅದರ ರಹಸ್ಯಾರ್ಥಗಳ ತಿಳುವಳಿಕೆಯಿಂದ ಉಪನಿಷತ್ ಮಾಡಿದ ಕೆಲಸವೇ ಹೆಚ್ಚು ಶಕ್ತಿಶಾಲಿಯಾಗುತ್ತೆ, ಹೆಚ್ಚು ಫಲ ಕೊಡುತ್ತೆ. ಇಲ್ಲಿ ಶ್ರದ್ಧೆ ಅಂದ್ರೆ ಸುಮ್ಮನೆ ನಂಬಿಕೆಯಲ್ಲ, ಅದೊಂದು ಆಸ್ತಿಕ ಬುದ್ಧಿ ಅಂತಾರೆ. ಅಂದ್ರೆ ಶಾಸ್ತ್ರದಲ್ಲಿ ಹೀಗೆ ಹೇಳಿದೆ, ಇದು ಸತ್ಯ ಅನ್ನೋ ಗಟ್ಟಿ ನಂಬಿಕೆ, ಮತ್ತೆ ಈ ಆಚರಣೆಯಿಂದ ನನಗೆ ಖಂಡಿತ ಒಳ್ಳೇದಾಗುತ್ತೆ ಅನ್ನೋ ಅರಿವು, ಈ ಎರಡೂ ಸೇರಿದಾಗ ಅದು ನಿಜವಾದ ಶ್ರದ್ಧೆಯಾಗುತ್ತೆ.
ಇದು ಬಹಳ ಮುಖ್ಯವಾದ ಒಳನೋಟ. ಇನ್ನು ಈ ಗ್ರಂಥದ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ, ಲೇಖಕರಾದ ವಿಜೇಂದ್ರ ರಾಮನಾಥ ಭಟ್ಟರು ಇದನ್ನ ತಮ್ಮ ತಂದೆ ತಾಯಿಗಳಿಗೆ ಅರ್ಪಿಸಿದ್ದಾರೆ ಅಂತ ಇದೆ. ಇದು ಆಚಾರ್ಯ ಗ್ರಂಥಮಾಲಾ ಅನ್ನೋ ಸೀರೀಸ್ನ ಎರಡನೇ ಪುಸ್ತಕ ಅಂತೆ.
ಹೌದು, ಮತ್ತೆ ಇದರ ಪ್ರಕಟಣೆಗೆ ಶ್ರೀಮದ್ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದ ಇದೆ. ಜೊತೆಗೆ ಹಲವಾರು ವಿದ್ವಾಂಸರು, ಶಿವಮೊಗ್ಗದ ಗೌಡಸಾರಸ್ವತ ಸಮಾಜದಂತಹ ಸಂಸ್ಥೆಗಳು, ಪವಮಾನ ಜಿ ಭಟ್ ಅವರಂತಹ ವ್ಯಕ್ತಿಗಳ ಬೆಂಬಲವೂ ಇದೆ ಅಂತ ಗ್ರಂಥದಲ್ಲಿ ಕೃತಜ್ಞತೆಯಿಂದ ಹೇಳಿದ್ದಾರೆ. ಪ್ರಕಾಶಕರ ಮುಖ್ಯ ಉದ್ದೇಶ ಧರ್ಮ ಪ್ರಚಾರ ಮತ್ತೆ ಜ್ಞಾನವನ್ನ ಹಂಚೋದು ಅಂತ ಕಾಣುತ್ತೆ. ವೈದಿಕ ಆಚರಣೆಗಳು, ಅದರಲ್ಲೂ ಸಂಧ್ಯಾವಂದನೆಯಂತಹವುಗಳ ಮಹತ್ವ ಮತ್ತೆ ಅದರ ಸರಿಯಾದ ತಿಳುವಳಿಕೆಯನ್ನ ಸಮಾಜಕ್ಕೆ ತಲುಪಿಸೋದು, ಕಾಲಕ್ರಮೇಣ ಆಚರಣೆಗಳಲ್ಲಿ ಬಂದಿರೋ ಸ್ವಲ್ಪ ಆ ಶಿಥಿಲತೆಯನ್ನ ಸರಿಪಡಿಸೋದು ಅವರ ಆಶಯ ಇರ್ಬೋದು.
ಹಾಗಾದ್ರೆ ಇವತ್ತಿನ ನಮ್ಮ ಈ ಇಡೀ ಚರ್ಚೆಯ ಸಾರಾಂಶ ಏನು ಅಂತ ನೋಡೋದಾದ್ರೆ, ನಾವು ಚರ್ಚೆ ಮಾಡಿದ ಈ ಮೂಲದ ಪ್ರಕಾರ ಸಂಧ್ಯಾವಂದನೆ ಅನ್ನೋದು ಕೇವಲ ಒಂದು ಧಾರ್ಮಿಕ ವಿಧಿಯಲ್ಲ. ಅದು ನಮ್ಮ ಒಳಗಿನ ಶುದ್ಧಿಗೆ, ಏಕಾಗ್ರತೆಗೆ ಮತ್ತೆ ದೇವರ ಜೊತೆ ಒಂದು ಸಂಪರ್ಕ ಸಾಧಿಸೋಕ್ಕಿರೋ ಒಂದು ಆಳವಾದ ಚಿಂತನೆಗೆ ಹಚ್ಚುವ ಅಭ್ಯಾಸ. ಅದರ ಮುಖ್ಯ ಭಾಗವಾದ ಗಾಯತ್ರಿ ಮಂತ್ರ ಅನ್ನೋದು ಬರೀ ಶಬ್ದಗಳ ಗುಂಪಲ್ಲ. ಅದು ದೇವರ 8 ಮೂಲಭೂತ ವಿಶ್ವಕಾರ್ಯಗಳನ್ನ, ಅಂದ್ರೆ ಅಷ್ಟಲಕ್ಷಣಗಳನ್ನ ತನ್ನಲ್ಲೇ ಇಟ್ಕೊಂಡಿರೋ ಒಂದು ಶಕ್ತಿಶಾಲಿ ಸಾಧನ. ಈ ಅಂತರಂಗವನ್ನ, ಅಂದ್ರೆ ಅದರ ಆಳವಾದ ಅರ್ಥವನ್ನ ತಿಳಿದು ಅನುಸಂಧಾನದೊಂದಿಗೆ ಆಚರಿಸಿದಾಗ ಅದು ಸುಮ್ನೆ ಯಾಂತ್ರಿಕವಾಗಿ ಮಾಡೋ ಕ್ರಿಯೆಯ ಮಟ್ಟದಿಂದ ಒಂದು ಪ್ರಜ್ಞಾಪೂರ್ವಕವಾದ ಪೂಜೆಯ ಮಟ್ಟಕ್ಕೆ ಹೋಗುತ್ತೆ. ಇದು ಬ್ರಹ್ಮಾಂಡದಲ್ಲಿ ಮತ್ತೆ ನಮ್ಮೊಳಗೆ ನಡೀತಿರೋ ಸೃಷ್ಟಿ, ಸ್ಥಿತಿ, ಲಯದಂತಹ ದೇವರ ಕೆಲಸಗಳ ವಿಸ್ತಾರವನ್ನ ಚಿಂತನೆ ಮಾಡೋಕೆ ಒಂದು ಅದ್ಭುತವಾದ ಚೌಕಟ್ಟನ್ನ ಕೊಡುತ್ತೆ.
ಕೊನೆಯದಾಗಿ ಮೂಲ ಗ್ರಂಥದಲ್ಲಿ ಒಂದು ಕುತೂಹಲವಾದ ವಿಷಯವನ್ನ ಹೇಳಿದ್ದಾರೆ. ಅದೇನಂದ್ರೆ, ಈ ಅಷ್ಟಲಕ್ಷಣಗಳು ಮತ್ತೆ ಗಾಯತ್ರಿಯ ಅನುಸಂಧಾನದ ಬಗ್ಗೆ ಕೇವಲ ಕುತೂಹಲದಿಂದ ಓದಿದ್ರೂ ಸಹ, ಅಂದ್ರೆ ಈ ಗಾಯತ್ರಿ ಸುಧಾಸೌರಭ ಗ್ರಂಥವನ್ನ ಸುಮ್ಮನೆ ಅಧ್ಯಯನ ಮಾಡಿದ್ರೂ ಕೂಡ ಅದು ಗಾಯತ್ರಿಯ ನಿಜವಾದ ಹಿರಿಮೆಯನ್ನ ತಿಳಿಸ್ಕೊಡೋದ್ರಿಂದ ಪ್ರಯೋಜನ ಆಗಬಹುದು ಅಂತ. ಅಂದ್ರೆ ಜಪ ಮಾಡೋಕೆ ಆಗದೇ ಇದ್ರೂ ಅದರ ಅರ್ಥ ತಿಳಿಯೋ ಪ್ರಯತ್ನ ಮಾಡಿದ್ರೂ ಒಳ್ಳೇದು ಅನ್ನೋ ಆಶಯ ಇದ್ದಾಗೆ ಇದೆ. ಮತ್ತು ಕೇಳುಗರು ಆಲೋಚನೆ ಮಾಡೋಕೆ ಇಲ್ಲೊಂದು ವಿಷಯ ಬಿಟ್ಟೋಗೋಣ. ನಮ್ಮ ದಿನನಿತ್ಯದ ಜೀವನದಲ್ಲಿ ನಮಗೆ ಸಿಗೋ ಸುಖ ದುಃಖಗಳು, ಏರಿಲೀಟಗಳು, ಉದಾಹರಣೆಗೆ ಒಂದು ಸಂತೋಷದ ಸನ್ನಿವೇಶ, ಇದನ್ನ ಸೃಷ್ಟಿ ಅಥವಾ ಸ್ಥಿತಿ ಅಂತ ನೋಡ್ಬೋದಾ? ಅಥವಾ ಒಂದು ಕಷ್ಟದ ಸಮಯ, ಲಯ ಅಥವಾ ಬಂಧ ಅಂತ ನೋಡ್ಬೋದಾ? ಇವುಗಳನ್ನ ಈ 8 ದೈವಿಕ ಕ್ರಿಯೆಗಳ ದೃಷ್ಟಿಯಿಂದ, ಅಂದ್ರೆ ಸೃಷ್ಟಿ, ಸ್ಥಿತಿ, ಲಯ, ನಿಯಮನ, ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ, ಈ ದೃಷ್ಟಿಯಿಂದ ನೋಡೋಕೆ ಪ್ರಯತ್ನ ಮಾಡಿದರೆ ಜೀವನದ ಬಗ್ಗೆ ನಮ್ಮ ತಿಳುವಳಿಕೆ, ನಮ್ಮ ಪ್ರತಿಕ್ರಿಯೆ ಹೇಗೆ ಬದಲಾಗಬಹುದು? ಸುಖ ಬಂದಾಗಲೂ ದುಃಖ ಬಂದಾಗಲೂ ಎಲ್ಲದರ ಹಿಂದೆ ದೇವರ ಈ 8 ಮುಖದ ಕೆಲಸ ಇದೆ. ಮೂಲ ಹೇಳೋ ಹಾಗೆ ಗಾಯತ್ರಿ ರೂಢನಾದ ದೇವರನ್ನ ಅಂತ ನೆನಪಿಸ್ಕೊಂಡ್ರೆ ಅದೊಂದು ಆಳವಾದ ಸ್ವೀಕಾರದ ಭಾವನೆ ಮತ್ತೆ ಎಲ್ಲದರಲ್ಲೂ ಆತನ ಜೊತೆ ಒಂದು ಕನೆಕ್ಷನ್ನಲ್ಲಿದ್ದಿಂಗಿ ಅನ್ನೋ ಅನುಭವ ಕೊಡಬಹುದಾ? ಇದನ್ನ ಖಂಡಿತ ಆಲೋಚಿಸಬಹುದು.